ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ. 60 ಶಾಸಕರ ಜೊತೆ ಡೆಲ್ಲಿಯಲ್ಲಿ ಮಾತುಕತೆ ಮಾಡಿದ್ಯಾರು? ವಿಜಯೇಂದ್ರ ನಾಯಕತ್ವದಲ್ಲಿ ಬಿಗ್ ಆಪರೇಷನ್ ಪ್ಲಾನ್ ಆಗಿದೆಯಾ? CM ಅವರು, DCM ಇವರು, ಏನಿದು ಲೆಕ್ಕಾಚಾರ? ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಬದಲಾವಣೆಗೆ ಮುನ್ನುಡಿ ಬರೆದಿದ್ದಾರೆ ಆಲ್ರೆಡಿ. ಅದರ ಟ್ರೇಲರ್ ಕೂಡ ಇತ್ತೀಚೆಗಷ್ಟೇ ರಿಲೀಸ್ ಆಗಿದೆಯಾ? ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಂಥದ್ದೊಂದು ಬಹುದೊಡ್ಡ ಆಪರೇಷನ್ ಪ್ರಯತ್ನ ನಡೆದಿದೆ ಅನ್ನುವಂಥ ಬಾಂಬ್ ಸಿಡಿದಿದೆ. ಈಗ ರಾಜ್ಯ ರಾಜಕಾರಣದಲ್ಲಿ ಈಗ ಕೈ ಬಿಗ್ ಲೀಡರ್ ಒಬ್ರು ಬಿಜೆಪಿಗೆ ಹೋಗ್ತಾರಾ ಅನ್ನೋ ಚರ್ಚೆ ಅಂತೂ ಸುಮಾರು ದಿನಗಳಿಂದ ಇದೆ. ಅದು ಬೇರೆ ಯಾರು ಅಲ್ಲ, dkshivakumar ಅವ್ರ ಸುತ್ತಾನೆ ಚರ್ಚೆ ನಡೀತಿದೆ. ಅದರಲ್ಲೂ ಅವ್ರು RSS ಗೀತೆ ಹಾಡಿದ ಮೇಲೆ blsantosh ಅವರ ಬಗ್ಗೆ ಯಾವ ರೀತಿ ಮರುಗಿದ್ರು ಅನ್ನೋದ್ರ ಬಗ್ಗೆ, ಧರ್ಮಸ್ಥಳ ವಿಚಾರದಲ್ಲಿ ಅವರ ಕೊಟ್ಟಂತ ಸ್ಟೇಟ್ಮೆಂಟ್ ಇರಬಹುದು, ಅಮಿತ್ ಶಾ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಿದ್ದಿರಬಹುದು, ಮಹಾಕುಂಭಮೇಳದಲ್ಲಿ ಮುಳುಗು ಬಂದಿದ್ದಿರಬಹುದು, ಖರ್ಗೆ ಅವರಿಗೆ ಸೆಡ್ ಹೊಡೆಯುವಂಥ ಅವರ ನಡೆಯನ್ನು ಎಲ್ಲರೂ ಪ್ರಶ್ನಿಸಿದ್ರು, ರಾಜಣ್ಣವ್ರು ಏನೇನು ಮಾತಾಡಿದ್ದಾರೆ ಅನ್ನೋದು ಗೊತ್ತು. ಸೊ dkshivakumar ಅವ್ರ ಬಗ್ಗೆ ಈ ಚರ್ಚೆ ಅಂತೂ ನಡೀತಾನೆ ಇದೆ. ಆದ್ರೆ ಇದು ಬರೀ ಚರ್ಚೆಯಾಗಿ ಉಳಿದುಕೊಳ್ಳದೆ ಕಾರ್ಯರೂಪಕ್ಕೂ ಬರುವಂತಹ ಪ್ರಯತ್ನ ನಡೀತಿದೆಯಾ? ವಿಜಯೇಂದ್ರ ನೇತೃತ್ವದಲ್ಲಿ ಡೆಲ್ಲಿ ಮೀಟಿಂಗ್ ಒಂದು ನಡೆದಿದೆ ಅನ್ನೋ ಬಿಗ್ ಬಾಂಬ್ ಅನ್ನ ಬಿಜೆಪಿಯಲ್ಲೇ ಇದ್ದ ಈಗ ಉಚ್ಚಾಟಿತ ಯತ್ನಾಳ್ ಅವರು ಸಿಡಿಸಿದ್ದಾರೆ. ಎಸ್ ವೀಕ್ಷಕರೇ, ಇಟಲಿ ಮಾತೆಗೆ ನಮಸ್ತಾ ಇದ್ದಂತ dkshivakumar ಅವರು ಗೊತ್ತಾಗ್ಬಿಟ್ಟಿದೆ ಸಿದ್ದರಾಮಯ್ಯನವ್ರು ಬಿಟ್ಕೊಡಲ್ಲ ಅಂತ. ನನಗೇನಿದ್ರು ಕಾಂಗ್ರೆಸ್ ಅಲ್ಲಿ ಇನ್ನು ಸಿಗೋದು ಕಷ್ಟ ಅಂತ ಗೊತ್ತಾಗ್ತಿದ್ದ ಹಾಗೆ ಬಿಗ್ ಪ್ಲಾನ್ ಒಂದನ್ನ ಮಾಡಿದ್ದಾರೆ. ಡೆಲ್ಲಿ ಮೀಟಿಂಗ್ ನಡೆದಿದೆ, ಅದು ಕೂಡ 60 ಶಾಸಕರ ಪಟ್ಟಿಯೊಂದಿಗೆ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ವಿಜಯೇಂದ್ರ ಅವರ ಜೊತೆಗೆ ಮಾಡಿದ್ದಾರಂತೆ ಮೀಟಿಂಗು ಡೆಲ್ಲಿ ನಾಯಕರ ಜೊತೆ. dkshivakumar ಅವರೊಬ್ರು RSS ಗೀತೆ ಹಾಡಿದ್ರು, ಅಷ್ಟಕ್ಕೆ ಮುಗೀತಾ? ಅವರ ಸಂಬಂಧಿ ರಂಗನಾಥ್ ಅವರು ಕೂಡ ಬಹಳ ಇಂಪಾಗಿದೆ RSS ಗೀತೆ ಅಂತ ಹೇಳಿದ್ರು. ಮತ್ತು ಅವರ ಆಪ್ತ ಬಳಗದ ಶಾಸಕರು ಆಗಾಗ ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಏನಾಗತ್ತೆ ಅನ್ನುವಂಥ ಭವಿಷ್ಯ ನುಡಿತಿರ್ತಾರೆ. ಮತ್ತು dkshivakumar ಅವರು ನಂಬಿರುವಂತಹ ಅಜ್ಜಯ್ಯ ಈ ಅವಧಿಯಲ್ಲಿಯೇ, ಅಂದ್ರೆ ಈ ವಿಧಾನಸಭೆ ಚುನಾವಣೆ ಗೆದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ನೆಲ್ಲ ಬಿಜೆಪಿಯಲ್ಲ, ಒಟ್ಟಿನಲ್ಲಿ ಅವರು ನಂಬಿರುವಂತಹ ಗುರುಗಳು ಪದೇ ಪದೇ ಹೇಳಿದ್ದಾರೆ ಈ ಅವಧಿಯಲ್ಲಿಯೇ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಜೊತೆಗೆ ಈಗ BJP high command ನಂಬಿರೋದು ಕುಮಾರಸ್ವಾಮಿ ಅವ್ರ ಮುಂದಿನ ಚುನಾವಣೆಗೆ ಕುಮಾರಸ್ವಾಮಿ ಅವರು ಇಲ್ಲದೆ, BJP ಮೈತ್ರಿ ಇಲ್ಲದೆ ದೊಡ್ಡ ಸಾಧನೆ ಮಾಡೋದು ಕಷ್ಟ. ಸರ್ವೆ ಸಮೀಕ್ಷೆಗಳೆಲ್ಲ ಕೂಡ ಹೈಕಮಾಂಡ್ಗೆ ಅದನ್ನೇ ಖಚಿತಪಡಿಸ್ತಿದೆ. ಸೊ ಕುಮಾರಸ್ವಾಮಿ ಅವರು ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅಕಸ್ಮಾತ್ ನಾಳೆ ಗೆದ್ರೂ ಕೂಡ ಮೈತ್ರಿಯಲ್ಲಿ ಕುಮಾರಸ್ವಾಮಿ ಅವರು CM ಆಗ್ಬಿಟ್ರೆ ವಿಜಯೇಂದ್ರ ಅವ್ರಿಗೇನು ಸಿಗತ್ತೆ? ಸೊ ವಿಜಯೇಂದ್ರ ಅವರದ್ದು ಬೇರೆಯದ್ದೇ ಲೆಕ್ಕಾಚಾರ ಆಗ್ತಿದೆಯಾ? ವಿಜಯೇಂದ್ರ ಅವರು ಅಧ್ಯಕ್ಷ ಆಗಿರೋದನ್ನೇ ಸಹಿಸ್ಕೊಳ್ಳೋಕಾಗ್ತಿಲ್ಲ, ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಶತಾಯಗತಾಯ ಪ್ರಯತ್ನ ಆಗ್ತಿದೆ. ಅಂಥದ್ರಲ್ಲಿ ನಾಳೆ ಅಧಿಕಾರ ಸಿಕ್ಕಿ ವಿಜಯೇಂದ್ರ ಅವ್ರು CM ಆಗಕ್ ಬಿಡ್ತಾರಾ ಕರ್ನಾಟಕ ಬಿಜೆಪಿಯಲ್ಲಿ? ಸುಮ್ಮನಿರೋಕ್ ಸಾಧ್ಯನಾ ಸೀನಿಯರ್ಸು? ಈಗ ಡೆಲ್ಲಿ, ಮಧ್ಯಪ್ರದೇಶ, ಬೇರೆ ಬೇರೆ ಎಕ್ಸಾಂಪಲ್ಸ್ ನೋಡಿದೀವಿ ನಾವು. BJP high command ಪಕ್ಷದ ನಾಯಕತ್ವ ಯಾರಾದರೂ ವಹಿಸಿರ್ಲಿ, CM ಕುರ್ಚಿ ಅಚ್ಚರಿಯ ಆಯ್ಕೆಯಾಗಿರುವ ಬೇಕಾದಷ್ಟು ಉದಾಹರಣೆಗಳಿವೆ. ಯಾವಾಗ ಹೈಕಮಾಂಡ್ ಯಾರನ್ನ ತಂದು ಕೂರ್ಸತ್ತೆ ಅಂತ ಹೇಳಕ್ಕಾಗಲ್ಲ. ಅಂಥಂಥ ಸರ್ಪ್ರೈಸ್ಗಳನ್ನ ಬಿಜೆಪಿಯಲ್ಲಿ ನೋಡಿದ್ದಾಗಿದೆ. ಅಂಥದ್ರಲ್ಲಿ ಮೈತ್ರಿ ಆಧಾರದಲ್ಲಿ ಎಲೆಕ್ಷನ್ ನಡೆದು ಎಂದೂ ಕಾಣದಂಥ ಬಹುಮತ ಮೈತ್ರಿ ಎಫೆಕ್ಟಿಂದ ಬರುತ್ತೆ ಅನ್ನೋದು ನಂಬಿಕೆ. ಈಗ 90 ಕ್ಷೇತ್ರಗಳಲ್ಲಿ ರೆಡಿ ಮಾಡ್ಕೊಳ್ಳಿ ಅಂತ ಕುಮಾರಸ್ವಾಮಿ ಅವ್ರಿಗೆ ಮೆಸೇಜ್ ಇದೆ ಅಮಿತ್ ಶಾ ಅವ್ರದ್ದು. ಅಷ್ಟೆಲ್ಲ ಮಾಡ್ಕೊಂಡು ಎಲೆಕ್ಷನ್ ಗೆದ್ರೆ ಕುಮಾರಸ್ವಾಮಿ ಅವ್ರಿಗೆ ನಿಶ್ಚಿತ ಅನ್ನೋ ಥರ ವಿಜಯೇಂದ್ರ ಆ್ಯಂಡ್ ಯಡಿಯೂರಪ್ಪನವ್ರಿಗೂ ಗೊತ್ತು. ಅದೇ ಕಾರಣಕ್ಕೆ ಮೈತ್ರಿಯ ಬಗ್ಗೆ ಮುನಿಸಿದೆ ಅನ್ನೋದು ಆಗಾಗ ಕಾಣಿಸ್ತಿದೆ. ಫಾರ್ ಎಕ್ಸಾಂಪಲ್, ಯಶವಂತಪುರ ಕ್ಯಾಂಡಿಡೇಟ್ 3 ವರ್ಷ ಮೊದಲೇ ಯಡಿಯೂರಪ್ಪನವ್ರು ಘೋಷಿಸ್ಬಿಟ್ರು, JDS ಮುನಿಸ್ಕೊಳ್ತು. ಈಗ ಬೇರೆ ಬೇರೆ ಹೋರಾಟಗಳಲ್ಲೂ ಕೂಡ ವಿಜಯೇಂದ್ರ ನಾಯಕತ್ವದಲ್ಲಿ JDS ಜೊತೆಗೆ ಹೆಜ್ಜೆ ಹಾಕ್ತಿಲ್ಲ. ಧರ್ಮಸ್ಥಳ ಚಲೋ ಕೂಡ ಒಂದು ಎಕ್ಸಾಂಪಲ್. ಸೊ ಮೈತ್ರಿಯಲ್ಲಿ ಹೋದ್ರೆ ವಿಜಯೇಂದ್ರಕ್ಕೆ ಸಿಗೋದು ಏನೂ ಇಲ್ಲ ಅನ್ನೋದು ಯಡಿಯೂರಪ್ಪನವ್ರಿಗೆ ತುಂಬಾ ಚೆನ್ನಾಗಿ ಅರ್ಥ ಆದಂಗೆ ಕಾಣಿಸ್ತಿದೆ. ತಯಾರಿ ಬೇರೆನೇ ನಡೀತಾ ಇದೆಯಾ? DK Shivakumar ಅವರು, ವಿಜಯೇಂದ್ರ ಅವರು ತುಂಬಾ ಒಳ್ಳೆ ಸ್ನೇಹಿತರು ಅನ್ನೋ ಟಾಕ್ ಇದೆ. ಬಿಸ್ನೆಸ್ ಪಾರ್ಟ್ನರ್ಸು ಅಂತ ಬೇರೆ ಅವ್ರ ಪಕ್ಷದವರೇ ಈಗ ಕಾಲೇಳಿ ಅವರೆಲ್ಲ ಹೇಳ್ತಾರೆ. ಸೊ ಈ ಪಾರ್ಟ್ನರ್ಸು ಪೊಲಿಟಿಕಲ್ ಪಾರ್ಟ್ನರ್ಸ್ ಕೂಡ ಆಗ್ತಾರ. 60-70 ಶಾಸಕರನ್ನ DK ಕರ್ಕೊಂಡು ಬರೋದಕ್ಕೆ ರೆಡಿ ಇದ್ದಾರಂತೆ. CM ಸಿದ್ದರಾಮಯ್ಯನವ್ರ ಬೆನ್ನಿಗೆ ಎಲ್ಲರೂ ಇದ್ದಾರೆ ಅಂದ್ರೆ ತಪ್ಪಾಗತ್ತೆ. ಈಗ ಬೇರೆ ವಾತಾವರಣ ಆಗಿದೆ ಅನ್ನೋ ಥರದ್ದೆಲ್ಲ ಟಾಕ್ ಬೇಕಾದಷ್ಟು ಸಲ ಬಂದಿದೆ. DK Shivakumar ಅವರು ಆಗಾಗ ಶಾಸಕರ ಮೀಟಿಂಗ್ ಬೇರೆ ಮಾಡ್ತಿರ್ತಾರೆ. ಅನುದಾನ ಎಲ್ಲ ತನ್ನ ಇಲಾಖೆಯಿಂದ ಶಾಸಕರಿಗೆ ಕೊಟ್ಟಿದ್ದು ನೋಡಿದ್ದೀವಿ. 60-70 ಶಾಸಕರ ಜೊತೆಗೆ ಬಿಜೆಪಿಗೆ ಹೋದ್ರೆ DK Shivakumar ಅವರು CM ಆಗಿ ವಿಜಯೇಂದ್ರ ಅವರು DCM ಆಗೋದು ಪ್ಲಾನ್ ಅನ್ನೋದು ಈಗ ಸಿಡ್ದಿರೋ ಬಾಂಬು. ಡೆಲ್ಲಿ ಮೂಲಗಳಿಂದಾನೇ ಮಾಹಿತಿ ಸಿಕ್ಕಿದೆ ಅಂತಿದ್ದಾರೆ ಅವರು. ಡೆಲ್ಲಿ ನಾಯಕರ ಜೊತೆಗೆ ಮಾತುಕತೆ ನಡೆಸೋ ತನಕ ಪ್ರಯತ್ನಗಳಾಗ್ತಿದೆಯಂತೆ. ಯಾಕಂದ್ರೆ ವಿಜಯೇಂದ್ರ ಅವರು CM ಆಗೋದು ಕನಸಿನ ಮಾತಾಗ್ಬಿಡುತ್ತೆ. ಬಿಜೆಪಿಯಲ್ಲಿ ಯಾವ ಥರ ಹೋದ್ರು, ಸಿಂಗಲ್ ಆಗಿ ಹೋದ್ರು ಅವ್ರನ್ನ ಬಿಡಲ್ಲ, ಮೈತ್ರಿಯಲ್ಲಿ ಹೋದ್ರು ಅವ್ರನ್ನ ಬಿಡಲ್ಲ. ಅಟ್ಲೀಸ್ಟ್ DCM ಆದ್ರೆ ಮುಂದೆ ಅವರು CM ಆಗೋಕ್ಕೂ ಅವಕಾಶ ತೆರೆದುಕೊಳ್ಬೋದು. DCM ಅನ್ನೋದು ಏನು ಸಣ್ಣದಲ್ಲ, ಸರ್ಕಾರದಲ್ಲಿ ಸಂಪೂರ್ಣ ಹಿಡಿತ ಅವರದ್ದಾಗುತ್ತೆ. ಸೊ DK Shivakumar ಅವರ ಮೂಲಕ ದೊಡ್ಡ ಹುದ್ದೆಗೆ ಸ್ಕೆಚ್ ರೆಡಿ ಮಾಡಿದ್ರ ವಿಜಯೇಂದ್ರ. DK Shivakumar ಅವರು ಕಾಂಗ್ರೆಸ್ನಲ್ಲಿ ಈ ಕನಸು ನನಸಾಗಲ್ಲ ಅಂತ ಬಿಜೆಪಿಯತ್ತ ವಾಲ್ಬಿಟ್ರ, ಒಂದು ಹೆಜ್ಜೆ ಇಟ್ಟಾಗಿದೆ ಅವರು ಬಿಜೆಪಿಗೆ ಅಂತಿದ್ದಾರೆ.
ಇಟ್ಲಿ ಕಾ ಪುತ್ರಿ ಅಂತ ಹೇಳಿ ಮಾತಾಡಿದ್ರೆ ಪಟಕ್ಕನೆ ಅವನು ಸಿದ್ದರಾಮಯ್ಯ ತೆಗೆದು ಸಿದ್ದರಾಮಯ್ಯ ಮಾಡಿಬಿಡಿ. ಇದು ಯಾರನ್ನ DK Shivakumar ಮುಖ್ಯಮಂತ್ರಿ ಮಾಡ್ತೀವಿ ಸೋನಿಯಾ ಗಾಂಧಿ. ಭಾರತ ಮಾತೆಗೆ ನಮಸ್ತೆ ಅಂದ್ರೆ ಅವ್ರಿಗೆ ಬ್ಯಾನಿ ಆಗ್ತದೆ. ಇಟ್ಲಿ ಮಾತೆಗೆ ಒಂದು ಇಟ್ಲಿದೇ ಒಂದು ಕಟ್ಟಿ ಅದನ್ನು ಹಾಡ ಕಟ್ಟಬೇಕು, ಕಡೆಗೆ ಇಂಗ್ಲೀಷ್ನಾಗರೆ ಕಟ್ಟಬೇಕು. ಇಂಗ್ಲೀಷ್ನಾಗರೆ ಒಂದು ಸೋನಿಯಾ ಮಾತೆಗೆ ಕಟ್ಟಿ ಹಾಡಿದ್ರೆ ಸಿದ್ದರಾಮಯ್ಯ 24 ತಾಸಿನಾಗ ಇಳಿದು DK Shivakumar ಆಗ್ತದೆ. ಇದು ನಾಟಕ ಮಾಡಕ್ಕೆ ಹೋಗ್ತಾನೆ DK Shivakumar. ಯಾಕೆ ಮಾಡ್ತಾರಂದ್ರೆ ಒಂದು ಕಾಲು ಈ ಕಡೆ ಇಟ್ಟಾರ ಅವ್ರು, BJP ಕಡೆನೂ. BJP ಕಡೆನೂ ಒಂದು ಚರ್ಚೆ ಮಾಡ್ಯಾರ ಅವರು DK Shivakumar. ಅವ್ರ ಹಿಂದೆ MLA ಇಲ್ಲ ಅಂತ ಬಿಟ್ಟಾರ. ಅದನ್ನು ಹೇಳ್ತೀನಿ ನಿಮ್ಗೆ. ದಿಲ್ಲಿ ಒಳಗೆ ಒಂದು ಚರ್ಚೆ ಆಗೈತೆ DK ಶಿವಕುಮಾರ್ದು. ನಮ್ಮ ಮಹಾಮಹಿಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು 60ರಿಂದ 70 ಕಾಂಗ್ರೆಸ್ MLA ತೊಗೊಂಡು ಬರ್ತೀವಿ, ಮುಂದೆ ನಮಸ್ತೆ ಸದಾ ವತ್ಸಲೆ ಹಾಡ್ತೀವಿ ಅಂತೇಳಿ ಹಾಡ್ಯಾರಟ್ಟೆ.
ಹೊಂದಾಣಿಕೆ ಮಾಡ್ಕೊಳಕ್ಕೆ BJP ಜೋಡ ಈಗ ಹಿಂದ್ಗಡೆ ನಮ್ಮ ಇಂಟು ರಿಪೋರ್ಟ್ ಐತಿ ಏನಂದ್ರೆ DK ಶಿವಕುಮಾರಿಂದ 12ರಿಂದ 13 ಮಂದಿ ಇಲ್ಲ, ಎಲ್ಲ ಸಿದ್ದರಾಮಯ್ಯ ಕಡೆ ಅದಾರ ಅಂತ ಹೋಯ್ತು ರಿಪೋರ್ಟ್. ನನಗೆ ನಮ್ಮ ಪಾರ್ಟಿ ಒಬ್ಬ ಹೈಕಮಾಂಡ್ದವ್ರು ಕೇಳಿದ್ರು, ಪಾಟೀಲ್ ಜಿ ಆಪ್ಕೋ ಕಿತ್ನಾ DK Shivakumar K ಸಾಥ್ high ಇತ್ತು. ನಾ ಹೇಳಿದೆ 10-12 high, वो भी BJP के साथ है तो एक भी नहीं आएगा ತಂದೆ. ಅಂದ್ರೆ BJP ಬರ್ತಿರೋ ಜೋಡ ಬಂದ್ರೆ ಅವು ಬರ आपका सही ये है, करेक्ट है आपका. वैसे ही पहला हम कोशिश किया थे DK Shivakumar के साथ, विजयेंद्र ने बोले थे, Vijayendra ji deputy CM, CM DK Shivakumar ji Karnataka ಬೇಚ್ ದೇತೆ थे, ಮಾರಿ ಬಿಡ್ತಿದ್ರು. ಇಬ್ಬರು ಕೂಡಿಬಿಟ್ರೆ ಮಾರೇ ಬಿಡ್ತಾರೆ ಅವ್ರು. ಅದಕ್ಕೆ DK Shivakumar ಆಗೋದಕ್ಕೆ ನಮ್ಮ ವಿರೋಧ ಯಾಕಪ್ಪ ಅಂದ್ರೆ, ಸಿದ್ದರಾಮಯ್ಯ ಏನು ಸಾಬ್ರ ಪರವಾಗಿ ಮಾಡ್ತಾನೆ, ಒಂದು 2 ವರ್ಷ ಮಾಡಲ್ಲ, ಅದು DK Shivakumar ಆಗ್ಬಾರ್ದು. ಇಂಥ ಭ್ರಷ್ಟ, ಅವ ಒಬ್ಬ ಭ್ರಷ್ಟ, BJP ಒಬ್ಬ ಭ್ರಷ್ಟ, ಇಬ್ಬರು ಕುಡಿದ್ರು ಕರ್ನಾಟಕ ಅಲ್ಲಿಂದ ನೀವು.
ಸೊ ನಿಜಕ್ಕೂ ಇಂಥದ್ದೊಂದು ಸಮೀಕರಣ ವರ್ಕೌಟ್ ಆಗತ್ತಾ ಭವಿಷ್ಯದಲ್ಲಿ ಕಾದ್ ನೋಡ್ಬೇಕು. ಇದು ಈ ಕ್ಷಣ ಇವತ್ತು ನಾಳೆನೇ ಆಗ್ಬಿಡತ್ತೆ ಅಂತಲ್ಲ, ಆದ್ರೆ ಭವಿಷ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಅಂದುಕೊಂಡಿದ್ದಾಗದೆ ಹೋದ್ರೆ, ಲೆಕ್ಕಾಚಾರ ತಲೆ ಕೆಳಗಾದ್ರೆ, ಹೇಳಿ ಕೇಳಿ ರಾಹುಲ್ ಗಾಂಧಿ ಅವರು DK Shivakumar ಅವ್ರ ಮೇಲೆ ಅಷ್ಟು ಸುಲಭ ಅಲ್ಲ ಕೃಪೆ ತೋರೋದು. ಸೋನಿಯಾ ಪ್ರಿಯಾಂಕಾ ವಾದ್ರ ಒಪ್ಕೊಂಡ್ರು, ರಾಹುಲ್ ಗಾಂಧಿ ಅವರು ಒಪ್ಪಬೇಕಲ್ಲ, ಸಿದ್ದರಾಮಯ್ಯ ಅವ್ರನ್ನ ಬಿಟ್ಟುಕೊಡ್ತಾರೆ ಅಂತ ಅನ್ಸಲ್ಲ. ಹಾಗಾಗಿ ಬಹುದೊಡ್ಡ ಊಹೆ ಮಾಡದಂಥ ಕ್ರಾಂತಿಗೆ ಸ್ಕೆಚ್ ರೆಡಿ ಆಗಿದೆ, ಆಪರೇಷನ್ ತಯಾರಾಗಿದೆ. ಆದ್ರೆ ಯಾವ ಕಾರಣಕ್ಕೂ DK CM ಆಗಬಾರ್ದು, ಇಬ್ಬರು ಭ್ರಷ್ಟರು ಸೇರಿದ್ರೆ ದೇಶ ಲೂಟಿ ಆಗತ್ತೆ, ರಾಜ್ಯ ಲೂಟಿ ಆಗತ್ತೆ ಅನ್ನೋದು ಯತ್ನಾಳ್ ಅವ್ರ ವಾಗ್ದಾಳಿ. ಸಿದ್ದರಾಮಯ್ಯನವರು CM ಆಗಿದ್ರೂ ಪರವಾಗಿಲ್ಲ, DK CM Vijayendra DCM ಆಗಬಾರ್ದು ಅನ್ನುವಂಥ ಮಾತುಗಳನ್ನ, ಅಚ್ಚರಿಯ ಮಾತುಗಳನ್ನ ಯತ್ನಾಳ್ ಅವರು ಆಡ್ತಿರೋದು ಗಮನ ಸೆಳೀತಿದೆ. ಸೊ ಯತ್ನಾಳ್ ಅವರು ಈ ಭವಿಷ್ಯ ನಿಜವಾಗತ್ತಾ, ಸತ್ಯಕ್ಕಿದು ಎಷ್ಟು ಹತ್ರವಾಗಿದೆ ಅನ್ನೋದನ್ನ ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.